ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಮಂಚಮ್ಮ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗೆ ಶುಕ್ರವಾರ ಭೂಮಿ ಪೂಜೆ ನೆರವೇರಿತು. ವೇದ ಬ್ರಹ್ಮಶ್ರೀ ಶ್ರೀ ಜಯಶಂಕರ್ ಆರಾಧ್ಯ ಹಾಗೂ ಜಕ್ಕನಹಳ್ಳಿ ಗ್ರಾಮದ ಪುರೋಹಿತ ಮಹಾಲಿಂಗ ಸ್ವಾಮಿಯವರ ನೇತೃತ್ವದಲ್ಲಿ ಈ ಪೂಜಾ ಕಾರ್ಯಕ್ರಮ ಜರುಗಿತು. ಈ ಹಿಂದೆ ಇದ್ದ ದೇವಸ್ಥಾನವನ್ನು ತೆರವುಗೊಳಿಸಿ ನೂತನವಾಗಿ ನಿರ್ಮಿಸಲು ಗ್ರಾಮದ ಯಜಮಾನರು ಮತ್ತು ಮುಖಂಡರು ತೀರ್ಮಾನ ಕೈಗೊಂಡ ಹಿನ್ನೆಲೆಯಲ್ಲಿ ಶುಕ್ರವಾರ ಆಯಾ ಪೂಜಾ ಕಾರ್ಯಕ್ರಮ ಶ್ರೀ ಮಂಚಮ್ಮ ದೇವರ ಕುಲ ಬಾಂಧವರು ಮತ್ತು ಗ್ರಾಮದ ಯಜಮಾನರುಗಳ ಸಮ್ಮುಖದಲ್ಲಿ ಪೂಜೆ ನೆರವೇರಿತು. ಈ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಓಂ ಶಿವಶೋಭನೆ ಆದ್ಯ ಬ್ರಾಹ್ಮಣೇ ದ್ವಿತೀಯ ಕಾಲೇ ಶ್ವೇತ ಪಾರ್ವತಿ ಪರಮೇಶ್ವರ ದೇವತಾಭ್ಯೋ ನಮಃ. ನಮಂ ಸನ್ನಿಧಾ ದೇವತಾಭ್ಯೋ ನಮಃ. ಮಹಾಗಂಗಾ ಭವಾನಿ ಭೂ
ಅವೆರಡು ಎತ್ಕೊಳ್ತಾರೆ, ಬಾಕಿ ಮತ್ತೆ ಅವೆಲ್ಲ.
ಬಾಕಿ ಉಳಿ ಯಾವ ಉಳಿ ಬೇಕು.
ಯಾವುದೇ ಒಂದು ಲೋಪದೋಷಗಳಿಲ್ಲ.